ಬೆಳೆ ಹಾನಿ ಏನಾಗಿದೆ ಅದನ್ನು ಕೊಡಬೇಕು ಮೊದಲು ಅದಕ್ಕೋಸ್ಕರ ಜಂಟಿ ಸರ್ವೆ ಮಾಡಿಸಿದ್ದೀವಿ ಮಾಡೋಕ್ಕೆ ಹೇಳಿದ್ದೀವಿ ಸೂಚನೆ ಕೊಟ್ಟಿದ್ದೀನಿ ರೆವಿನ್ಯೂ ಡಿಪಾರ್ಟ್ಮೆಂಟ್ನವ್ರಿಗೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವ್ರಿಗೆ ಬಹುಸ ಇನ್ನೊಂದು ವಾರದಲ್ಲಿ ಜಂಟಿ ಸರ್ವೆ ಆಗುತ್ತೆ ಅದಾದ ಮೇಲೆ ಬೆಳೆ ಹಾನಿ ಪರಿಹಾರ ವಿತರಣೆ ಮಾಡ್ತೀವಿ ವಲಸೆ ಇದೆಯಲ್ಲಪ್ಪ ಇನ್ನು ಮಳೆಗಾಲ ಈ ಸಾರಿ ಅದೃಷ್ಟವಶಾತ್ ಒಳ್ಳೆ ಮಳೆ ಆಗಿದೆ ವಾಳ್ಕೆ ಮಳೆಗಿಂತ ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗಿದೆ ಈ ಸಾರಿ ಮಳೆ ಓವರ್ ಆಲ್ ಕೆಲವು ಭಾಗಗಳಲ್ಲಿ ಹೆಚ್ಚಾಗಾಗಿದೆ ಈಗ ಬೀದರ್ ಗುಲ್ಬರ್ಗ ಇಲ್ಲೆಲ್ಲ ಜಾಸ್ತಿ ಆಗಿದೆ ಇಲ್ಲಿ ಯಾದಗಿರಿ ಬೀದರ್ ಗುಲ್ಬ ಕಲಬುರ್ಗಿ ಇಲ್ಲೆಲ್ಲ ಬೆಳೆ ನಷ್ಟ ಜಾಸ್ತಿ ಆಗಿದೆ ಕೂಡಲೇ ಅದಕ್ಕೆ ಪರಿಹಾರ ಕೂಡ ಕೊಡ್ತೀವಿ ಪ್ರಾಥಮಿಕ ವರದಿ ಇಲ್ಲ ಒಟ್ಟಿಗೆ ಒಟ್ಟು ಫೈನಲ್ ವರದಿ ತಗೋತೀವಿ ನಿಮ್ಮ ಕೃಷಿ ಇನ್ಶೂರೆನ್ಸ್ ಕಟ್ಟಿದೀವಿ ಕೆಲವೊಂದು ರೈತರ ಇನ್ಶೂರೆನ್ಸ್ ಕಟ್ಟಿಲ್ಲ ಸರ್ ಅಂತವರಿಗೂ लास्ट ಟೈಮ್ ಕ್ಲೈಮ್ ಆಗತಾ ಇಲ್ಲ ಇನ್ಶೂರೆನ್ಸ್ ಕಟ್ಟದೇ ಇರುವಂತ ರೈತರಿಗೆ ಯಾವುದು ಪರಿಹಾರ ಬರತಾ ಇಲ್ಲ ಇನ್ಶೂರೆನ್ಸ್ ಕೊಟ್ಟಿದೀವಿ ಸರಿ ಅಂದ್ರೆ ಇನ್ಶೂರೆನ್ಸ್ ಕೊಟ್ಟಿದೀವಿ ಸರ್ ಕೋಟಿ ಹೈಯೆಸ್ಟ್ ಬಂದಿದೆ ಕ್ರಾಪ್ ಕ್ರಾಪ್ ಇನ್ಶೂರೆನ್ಸ್ ಪರಿಹಾರ ಅದು ಅದೇ ಈಗ ಹೇಳಿದ್ದೀನಿ ಕೂಡ್ಲೇ ಅವ್ರನ್ನ ಕಾರು ಪತ್ತೆಯಾಗಿದೆ ಕೂಡ್ಲೇ ಅವ್ರನ್ನ ಯಾರು ಅಪರಾಧಿಗಳಿದ್ದಾರೆ ಅವ್ರನ್ನ ಟ್ರೇಸ್ ಮಾಡಬೇಕು ಅಂತ ಹೇಳಿದ್ದೀನಿ ಬಿಜಾಪುರದ ಎಸ್ ಪಿಗೆ ಫೋನ್ ಮಾಡಿ ಕೂಡ್ಲೇ ಅವ್ರನ್ನ ಮಾಡಬೇಕು ಮತ್ತು ಯಾರು ಈ ಅಧಿಕಾರಿಗಳನ್ನೆಲ್ಲ ಅಲರ್ಟ್ ಮಾಡಲಿಕ್ಕೆ ಹೇಳಬೇಕು ಅಂತ ಹೇಳಿದ್ದೀನಿ ಚಡ್ಜಾಣ ಕಲಬುರ್ಗಿನ ಎಟಿಎಂ ದರೋಡೆ ಆಗಿತ್ತು ಸರ್ ಎಸ್ ಬಿ ಐ ಬ್ಯಾಂಕ್ ಗಳಿಗೆ ಯಾವ್ದು ರೀತಿ ಭದ್ರತೆ ಇಲ್ಲ ಅವ್ರು ಸೆಕ್ಯೂರಿಟಿ ಗಾರ್ಡ್ ಗಳನ್ನ ನೇಮಕ ಮಾಡ್ಕೊಳ್ಳೋದಿಲ್ಲ ಸಿ ಕ್ಯಾಮೆರಾ ಕರೆಕ್ಟ್ ಆಗಿ ಸೆಕ್ಯೂರಿಟಿ ಗಾರ್ಡ್ ಗಳನ್ನ ನೇಮಕ ಮಾಡ್ಕೊಳ್ಳೋರು ಬ್ಯಾಂಕ್ನವರು ನಾವು ಪೊಲೀಸ್ನವರು ಪ್ರೊಟೆಕ್ಷನ್ ಕೊಡ್ತೀವಿ ಅಷ್ಟೇ ಆ ದುಡ್ ಏನ್ ಕಳ್ತನ ಮಾಡ್ಕೊಂಡಿರ್ತಾರಲ್ಲ ಸರ್ ಅವ್ರನ್ನ ಸತ್ಕಾರಕ್ಕೆ ಬಳಕೆ ಮಾಡೋದಲ್ಲ ಇನ್ನೊಂದು ಗೆ ಬಳಕೆ ಮಾಡ್ಕೊತಾರೆ ಸೊ ಹಂಗಾಗಿ ಪೊಲೀಸರು ಅನರ್ಟ್ ಆಗ್ಬೇಕು ಅಂತ ಜನರ ಆಗ್ರಹ ಬಂದು ಮಾಡ್ತಾರೆ ಅದಕ್ಕೆ ತಡೆಗಟ್ಟಲಿಕ್ಕೆ ಎಲ್ಲ ರೀತಿ ಮುಂಜಾಗ್ರತೆ ಕ್ರಮ ತಗೋಬೇಕು ಅಂತ ಪೊಲೀಸ್ನವರು ಸೂಚನೆ ಕೊಟ್ಟಿದ್ದೀವಿ

ಕೇಂದ್ರ ಸರ್ಕಾರಕ್ಕೆ ಜನರಿಗೆ ಬರ್ತಿದೆ ಅದಕ್ಕೆ ಸರ್ ಡೆಮೇಜ್ ಬಗ್ಗೆ ಸೆಂಟ್ರಲ್ ಆಮೇಲೆ ಸುಪ್ರೀಂ ಕೋರ್ಟ್ ಹೋಗಿ ತಗೊಂಡು ಸರ್ ನಾವು ಸಾಕಷ್ಟು ಜನರಿಗೆ ಸೌಲಭ್ಯಗಳು ಕೊಡ್ತಾ ಇದೀನಿ ಬಿಪಿಎಲ್ ಕಾರ್ಡರ್ ಅಲ್ಲಿ ಅನರ್ರ್ ಸಂಖ್ಯೆನೇ ಜಾಸ್ತಿ ಇರೋದು ಅಂತ ಯಾರು ಬಿಪಿಎಲ್ ಹೋಲ್ಡರ್ ಅದಕ್ಕೆ ಅರ್ಹರು ಯಾರುನು ತೆಗಿಬಾರದು ಅನರ್ಹರಿಗೆ ತಗದಾಗ್ಬೇಕು ಆಮೇಲೆ ಒಂದು ವೇಳೆ ಅರ್ಹರು ಬಿಟ್ಟೋಗಿದ್ದರೆ ಅಂಥವ್ರನ್ನ ಹೊಸದಾಗಿ ಸೇರ್ಪಡೆ ಮಾಡ್ಕೊಳ್ತಕ್ಕಂಥದ್ದು ಮಾಡಬೇಕು ಅನರ್ಹರನ್ನು ತೆಗೆದಾಕ್ಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ ನಾನು ಇಲ್ಲಿಗೆ ನಾನು ಅನೇಕ ಸಾರಿ ಭೇಟಿ ಮಾಡಿದ್ದೀನಿ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೀನಿ ನಮ್ಮ ಯಾರು ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡಿದ್ದೀನಿ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೀನಿ ಏನು ಸರ್ಕಾರ ಸ್ಪಂದಿಸ್ತಾ ಇಲ್ಲ ಏನು ಮಾಡೋದು ಕೇಂದ್ರ ಸರ್ಕಾರ ಜನ ಹಸಿವಿನಿಂದ ಬಳಲಬಾರದು ಅಂತ ಅಂತ ಒಂದು ಮಹತ್ವದ ಸ್ಕೀಮ್ ಮಾಡಿದಿರಿ ಯಾದಗಿರಿನಲ್ಲಿ ಹಾಕಿ ವಿದೇಶಗಳಿಗೆ ರಫ್ತ ಆಗ್ತಾ ಇದೆ ಸಿಐಡಿ ಎಂಕ್ವೈರಿ ಸಿಐಡಿ ಸಿ ಡಿ ಕೂಡಲೇ ಸಿ ಐ ಡಿ ಎಂಕ್ವೈರಿ ಮಾಡಿಸ್ತಾ ಇದ್ದೀನಿ ಆಮೇಲೆ ಕಾಸ್ಟ್ ಸೆನ್ಸಸ್ ಬಗ್ಗೆ ಈಗ ನಾಸ್ತಿಕ ಅಂತ ಒಂದು ಕಾಲಂ ಸೇರಿರೋದಕ್ಕೆ ಬಿಜೆಪಿ ಇದು ನಿಮಗೆ ಬೇರೆ ಬೇರೆ ರೀತಿಯಾಗಿ ಇದು ಮಾಡ್ತಾ ಇರೋಂತಕ್ಕೆ ಮಾಡ್ತಾ ಇರೋಂತು ಏನು ಮಾಡ್ತಾರಪ್ಪ ಅಲ್ಲ ಅಂದ್ರೆ ನೀವು ನಾಸ್ತಿಕ ಅನ್ನೋ ಕಾಲಂ ಸೇರಿಸಬಾರದಿತ್ತು ಅನ್ನುವಂತ ವಿಚಾರ ಆರಶೋಕ ಅವರು ವಿಚಾರ ಇದೆ ಆರಶೋಕ ಹೆಳ್ದಾಗ ಇಲ್ಲ ಕೇಳಕ ಆಗಲ್ಲ ನಾವು ಆರಶೋಕ ಬಿಜೆಪಿ ಅವರು ಅವ್ರು ರಾಜಕೀಯವಾಗಿ ಮಾತಾಡ್ತಾರೆ ಅವರ ನೆಲೇ ಎಲ್ಲ ಎಲ್ಲ ಇದನ್ನು ಕೂಡ ತಪ್ಪದೆ ಸೋಶಿಯೋ ಎಕನಾಮಿಕ್ ಶೈಕ್ಷಣಿಕ ಎಜುಕೇಷನಲ್ ಸರ್ವೆ ಆಗಬೇಕು ಯಾಕಂತಂದರೆ ಈ ಸೋಷಿಯೋ ಎಜುಕೇಷನಲ್ ಸರ್ವೆ ಆಗಿರೋದ್ರಿಂದ ನಾಳೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಎಪ್ಪತ್ತೆಂಟು ವರ್ಷ ಆಯಿತು ಅವರ ಆರ್ಥಿಕ ಪರಿಸ್ಥಿತಿ ಏನು ಶೈಕ್ಷಣಿಕ ಪರಿಸ್ಥಿತಿ ಏನು ಅವರ ಸಾಮಾಜಿಕ ಪರಿಸ್ಥಿತಿ ಏನು ಅಂತ ಗುರುತು ಮಾಡಿಕೊಂಡು ಇದರಿಂದ ಗೊತ್ತಾಗುತ್ತೆ ಈ ಸರ್ವೆಯಿಂದ ಇದಾದ್ಮೇಲೆ ನಾವು ಕಾರ್ಯಕ್ರಮಗಳನ್ನ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ರೂಪಿಸಲಿಕ್ಕೆ ದೂರ ಕೊಟ್ಟಿದೆ ಸೆನ್ಸಸ್ ಬಗ್ಗೆ ಬಿಜೆಪಿ ಡೆಲಿಗೇಷನ್ ದೂರ ಕೊಟ್ಟಿದೆ ಸರ್ ಇದರಲ್ಲಿ ಜಾತಿಗಳಲ್ಲಿ ಕ್ರಿಶ್ಚಿಯನ್ ಸೇರಿಸ್ತಿದ್ರೆ ಅಂತ ಅವರು ದಿ ಕಂಟ್ರಿ ಕ್ರಿಶ್ಚಿಯನ್ಸು ಮುಸ್ಲಿಮ್ಸು ಈ ದೇಶದ ಪ್ರಜೆಗಳಲ್ವ ಅವರು ಯಾರು ಏನ್ ಬರೀ ಹೇಳ್ತಾರೆ ಅದರ ಪ್ರಕಾರ ಮಾಡ್ಕೊಳ್ತಕ್ಕಂಥದ್ದು ಈಗ ಪ್ರತಿಯೊಬ್ಬರು ಮನೆಗಳಿಗೂ ಹೋಗ್ತೀವಲ್ಲ ನೂರ ಎಪ್ಪತ್ತೈದು ಸಾವಿರ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಟೀಚರ್ಗಳನ್ನ ಅಪಾಯಿಂಟ್ ಮಾಡಿದ್ದೀವಿ ಎನಮ್ರೇಟರ್ಸ್ ಆಗಿ ಅವ್ರಿಗೆ ನೂರಿಪ್ಪತ್ತರಿಂದ ನೂರೈವತ್ತು ಮನೆಗಳು ಕೊಟ್ಟಿದ್ದೀವಿ ಅವರು ಪ್ರತಿ ಮನೆಗೂ ಹೋಗಿ ಇಪ್ಪತ್ತೆರಡರಿಂದ ಅಕ್ಟೋಬರ್ ಹದಿನೇಳು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೂ ಕೂಡ ಸರ್ವೆ ಮಾಡ್ತಾರೆ ಲಾಸ್ಟ್ ಟೈಮ್ಗಿಂತ ಈ ಸಾರಿ ನಲವತ್ತು ಸಾವಿರಕ್ಕೂ ಹೆಚ್ಚು ಟೀಚರ್ಸ್ ಟೀಚರ್ಸ್ಗಳನ್ನ ಅಪಾಯಿಂಟ್ ಮಾಡಿದ್ದೀವಿ ನೋಡಪ್ಪ ಇದು ಹಿಂದಿನ ಸರ್ಕಾರದಲ್ಲೇ ಮಾಡಿತ್ತು ಯಾರು ವಿರೋಧ ಮಾಡಬೇಕಾದಂಥ ಅಗತ್ಯ ಇಲ್ಲ ಇದಕ್ಕೆ ಕೇಂದ್ರ ಸರ್ಕಾರ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ ಎಲ್ಲ ತೀರ್ಮಾನ ಮಾಡೋರು ಶಿಫಾರಸು ಮಾಡೋದು ಅಷ್ಟೇ ತೀರ್ಮಾನ ಮಾಡೋರು ಯಾರು ಹಾ ಹಾಂ ಯಾರು ವಿರೋಧ ಮಾಡಬೇಕಾದಂತ ಅಗತ್ಯ ಇಲ್ಲ ಅವರು ಎಷ್ಟಿಗೆ ಬರ್ತಾರೆ ಅನ್ನೋದಾದರೆ ಎಷ್ಟಿ ಮಾಡ್ತಾರೆ ಇಲ್ಲಿವರು ಇಲ್ಲ ಅಂತ ಮಾಡ್ತಾರೆ ಇಲ್ಲ ಈಗ ಅದೆಲ್ಲ ಮಾಡ್ತೀವಿ ಅಧಿಕಾರಿಗಳನ್ನೆಲ್ಲ ಮಾಡ್ತೀವಿ ಇಲ್ಲೇ ಇರ್ತದೆ ಸಚಿವಾಲಯ ಇಲ್ಲೇ ಇರ್ತದೆ ಈ ಭಾಗದ ಅಭಿವೃದ್ಧಿ ಕೆಲಸಗಳಿಗೆ ಇನ್ನೂ ವೇಗ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ